ನಮಸ್ಕಾರ ಸ್ನೇಹಿತರೆ, ಒನ್ ಮೋರ್ ಆಯ್ತು ನೋಡಿ. ಈಗ PDO 247 ಹುದ್ದೆಗಳಿಗೆ ಅಧಿಸೂಚನೆ ಪ್ರಕಟಣೆ ಮಾಡಿದ್ದಾರೆ. ಬರೀ PDO ಮಾತ್ರ ಮಾಡಿದ್ದಾರೆ. ಎನಿ ಡಿಗ್ರಿ ಅವರು ಅಪ್ಲೈ ಮಾಡಬಹುದು. ಸೊ ಡೀಟೇಲ್ ಆಗಿ syllabus change, exam pattern change, last ಏನ್ ಪ್ರೀವಿಯಸ್ KA ಅವ್ರು ಮಾಡಿದ್ರು, ಈ ಸರ್ KPSC ಅವ್ರು ಏನ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಇದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ಕೊಳ್ಳೋಣ ಬನ್ನಿ. ನಿಮ್ಗೆ ಗೊತ್ತಿದೆ ಇವಾಗ ಏನಿದ್ರು ಎಲೆಕ್ಷನ್ ನಾಳೆ Saturday election by 3 o'clock ಘೋಷಣೆ. ಹಾಗಾಗಿ ಏನೋ ನೋಟಿಫಿಕೇಶನ್ ಒನ್ ಮೋರ್ ಅಂತ ಬರ್ತಾ ಇದೆ. ಸೊ ಇದು KPSC ಅಂತ ಲಾಸ್ಟ್ ನೋಟಿಫಿಕೇಶನ್ ಆಗುತ್ತೆ ಬಿಫೋರ್ ಎಲೆಕ್ಷನ್. ಸೊ ನಮ್ಮ ಟೆಲಿಗ್ರಾಮ್, ಇನ್ಸ್ಟಾಗ್ರಾಮ್ ಫಾಲೋ ಮಾಡಿ. ಅದರ PDF ನಾವೇನ್ ಮಾಡಿದೀವಿ ನಮ್ಮ ಟೆಲಿಗ್ರಾಮ್ ಅಲ್ಲಿ ಶೇರ್ ಮಾಡಿದೀವಿ already, complete detail notification. So ಇಲ್ಲಿ 247 ಹುದ್ದೆಗಳೇನಿದೆ, 97 ಹುದ್ದೆಗಳು ನಿಮಗೆ ಹೈದರಾಬಾದ್ ಕರ್ನಾಟಕಕ್ಕೆ ಇದೆ. ಓಕೆ, ಗ್ರೂಪ್ ಸಿ ಹುದ್ದೆಗಳು ನಾನು ಆಲ್ರೆಡಿ ಹೇಳಿದ್ರೆ ಗ್ರೂಪ್ ಸಿ ಸಿಲೆಬಸ್ ಮಾಡ್ಬಿಟ್ಟಿದ್ದಾರೆ. ಇವಾಗ ಡಿಸ್ಕಸ್ ಮಾಡ್ತೀನಿ ಅದನ್ನ ಕೊನೆಗೆ. ಓಕೆ, ಇದು ಒಳ್ಳೇದಾ ಕೆಟ್ಟದ್ದಾ, ಏನ್ ಕತೆ, ಏನು ಹೆಂಗ್ ಓದ್ಬೇಕೇನು ಎಲ್ಲ ಡಿಸ್ಕಸ್ ಮಾಡೋಣ. ಅಂಡ್ ಇಲ್ಲಿ ಈ 97 ಹುದ್ದೆಗಳಿಗೆ ಹೈದರಾಬಾದ್ ಕರ್ನಾಟಕದ ನಿಮ್ಮ ಕ್ಯಾಟಗರಿ ವೈಸ್ ಕೊಟ್ಟಿದ್ದಾರೆ ನೋಡಿ, ದಯವಿಟ್ಟು ನೋಡ್ಕೊಳ್ಳಿ. ಯಾವ ಯಾವ ಕ್ಯಾಟಗರಿಲಿ ಎಷ್ಟೆಷ್ಟು ಪೋಸ್ಟ್ ಇದೆ, ನೀವು ಯಾವ್ದಕ್ಕೆ ಅಪ್ಲೈ ಮಾಡ್ಬೇಕು, ನಿಮ್ಮ ರಿಸರ್ವೇಶನ್ ಏನೋ ನೋಡ್ಕೊಂಡು ಅಪ್ಲೈ ಮಾಡಿ ಸ್ನೇಹಿತರೆ. ಅಂಡ್ ಇಲ್ಲಿ ನಾನ್ ಹೈದರಾಬಾದ್ ಕರ್ನಾಟಕ ಅಥವಾ RPC ಅಂತ ಏನ್ ಬರ್ದ್ರೆ NHK 150 ಪೋಸ್ಟ್ಗಳಿದೆ. ಗ್ರೂಪ್ ಸಿ ಉಳಿಕೆ ಮೂಲವೃಂದ. ಇವರ ಒಂದು ಕ್ಯಾಟಗರಿ ವೈಸ್ ನೋಡೋದಾದ್ರೆ ನೀವು ಏನು ರಿಸರ್ವೇಶನ್ ಇಲ್ಲಿ ನೋಡ್ಕೋಬಹುದು. ಅಂಡ್ ಯಾವಾಗಲಿಂದ ಅಪ್ಲೈ ಮಾಡ್ಬೋದು? ಅಪ್ಲೈ ಮಾಡ್ಬೋದು ನೀವು 15/4ರಿಂದ. Okay, April last next month, May last 15th May last date. Okay, ಸ್ಪರ್ಧಾತ್ಮಕ ಪರೀಕ್ಷೆ ಯಾವಾಗ ಅಂತಂದ್ರೆ ಏನು KAS ಇದೆ, ಬೇರೆ ಬೇರೆ ಎಕ್ಸಾಮ್ ಇದೆ. ಸೊ ಎಲ್ಲ ಆದ್ಮೇಲೆ ಕೊನೆಯಲ್ಲಿ ಇರುತ್ತೆ. ಮೋಸ್ಟ್ ಪ್ರಾಬ್ಲಿ ಇನ್ನೂ ಒಂದು ಇಯರ್ ಎಂಡ್ ಅಥವಾ ನೆಕ್ಸ್ಟ್ ಇಯರ್ ಆಗ್ಬೋದು. ಬಟ್ ನಿಮಗೆ ಒಳ್ಳೆ ಟೈಮ್ ಪೀರಿಯಡ್ ಸಿಗುತ್ತೆ ನಿಮಗೆ. ಓಕೆ, ಅಂಡ್ ಇಲ್ಲಿ ಶುಲ್ಕ ಎಷ್ಟಿದೆ ಅಂಡ್ ಶೈಕ್ಷಣಿಕ ವಿದ್ಯಾರ್ಥಿ ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ, ಎನಿ ಡಿಗ್ರಿ ಅವರು ಅಪ್ಲೈ ಮಾಡಬಹುದು. ಅಂಡ್ ಇಲ್ಲಿ ಪ್ರಮುಖವಾಗಿ 600 ರೂಪಾಯಿ GM category ಕೊಡಬೇಕಾಗತ್ತೆ, 300 ರೂಪಾಯಿ ನಿಮ್ಗೆ ಕ್ಯಾಟಗರಿ 2A 3A 2B ಅದಕ್ಕೆ ಕೊಡಬೇಕಾಗತ್ತೆ. ಮಾಜಿ ಸೈನಿಕರ 50 ರೂಪಾಯಿ, SC ST and category 1 ಮತ್ತು ಅಂಗವಿಕಲ ಫಿಸಿಕಲಿ ಡಿಸೇಬಲ್ಡ್, ಓಕೆ, ಅವ್ರಿಗೆ ಶುಲ್ಕ ವಿನಾಯಿತಿ ಇದೆ. ಅಂಡ್ ಇಲ್ಲಿ ವಯೋಮಿತಿ ನೋಡಿದ್ರೆ ಮಿನಿಮಮ್ 18, ಮ್ಯಾಕ್ಸಿಮಮ್ 35 ಫಾರ್ ಜನರಲ್ ಮೆರಿಟ್ ಸ್ಟೂಡೆಂಟ್ಸ್ಗೆ. ಪ್ರವರ್ಗ 2A 2B 3A 3B ಗೆ ಮ್ಯಾಕ್ಸಿಮಮ್ 38 ಅಂದ್ರೆ 35 + 3 ಇಯರ್ಸ್ ಕೊಡ್ತಾನೆ ಇಲ್ಲಿ. ಅಂಡ್ SC ST category 1 ಗೆ ಪ್ಲಸ್ ನಿಮಗೆ 5 ಇಯರ್ಸ್ ಕೊಡ್ತಾನೆ. ಇದ್ರ ಜೊತೆಗೆ ನಾರ್ಮಲ್ ಇದೆ, ನಾನು ಇಲ್ಲಿ ತಗೊಂಡಿಲ್ಲ. 10 ವರ್ಷ ಅಂಗವಿಕಲ ನಿಮ್ಮ ಕ್ಯಾಟಗರಿ ವೈಸ್ ನೋಡ್ಕೊಂಡು, ಮಾಜಿ ಸೈನಿಕ, ವಿಧವೆ, ಬೇರೆ ನಿರಾಶ್ರಿತರು, ಸೊ ಅದೆಲ್ಲ ಏನಿದೆ ಅದು normal as per the rules ಪ್ರಕಾರ ಇದೆ. ಫೈನ್. ಓಕೆ, ಸೊ ಇನ್ನು ಆಯ್ಕೆ ವಿಧಾನ ಆಸ್ ಯೂಶುವಲ್ KPS ಅಂದ್ರೆ ಕಡ್ಡಾಯ kannada ಭಾಷಾ ಪರೀಕ್ಷೆ ಇರುತ್ತೆ. ಜಸ್ಟ್ ಪಾಸಿಂಗ್ ಮಾರ್ಕ್ಸ್ 150ಕ್ಕೆ 50 ತಗೋಬೇಕು. ಅಗೇನ್ ಇಲ್ಲಿ ಯಾರು 2022 29/11 ನವೆಂಬರ್ ನಂತರ, ಓಕೆ, ಯಾರು ಎಕ್ಸಾಮ್ KPS ಅಲ್ಲಿ ಕಡ್ಡಾಯ kannada ಭಾಷಾ ಪರೀಕ್ಷೆ ಬರೆದು ಪಾಸ್ ಆಗಿದ್ದೀರಾ ಅವರು ಬರೆಯುವಂತ ನೆಸಿಟಿ ಇಲ್ಲ. ನೀವು ಅಪ್ಲೈ ಮಾಡ್ಬೇಕಾದ್ರೆ ಆನ್ಲೈನ್ ಅಲ್ಲಿ ಇನ್ಫಾರ್ಮೇಶನ್ಸ್ ಕೊಡ್ಬೇಕಾಗತ್ತೆ, ಫಿಲ್ ಮಾಡ್ಬೇಕಾಗತ್ತೆ.
ಯಾರು ಬರ್ದು ಪಾಸ್ ಆಗಿಲ್ಲ ಅವ್ರು ಬರಿಬೇಕಾಗತ್ತೆ. ಅಥವಾ ಇದು ಫಸ್ಟ್ ಟೈಮ್ ಅಪ್ಲೈ ಮಾಡ್ತಿದ್ರೆ ಅಂದ್ರೆ ನೀವು SSLC Kannada ಆರು ತಗೊಂಡಿರಿ, kannada ಮೀಡಿಯಂ ಆರು ಓದಿರಿ, ಫಸ್ಟ್ ಟೈಮ್ ಅಪ್ಲೈ ಮಾಡಿದ್ರು ಕಡ್ಡಾಯ kannada ಭಾಷಾ ಪರೀಕ್ಷೆ ಬರಲೇಬೇಕಾಗುತ್ತೆ ಸ್ನೇಹಿತರೆ. ಇದು KPSC rules. Okay fine, ಅರ್ಥ ಆಯ್ತಲ್ಲ? ಎಸ್. ಇನ್ನು ಪರೀಕ್ಷಾ ವಿಧಾನ. ಪರೀಕ್ಷಾ ವಿಧಾನ ಗ್ರೂಪ್ ಸಿ ಮೊದ್ಲೇನಿತ್ತು, GK paper ಇತ್ತು, Paper-1. Paper-2 ಮೊದಲು ಸ್ಪೆಸಿಫಿಕ್ ಪೇಪರ್, ನಿರ್ದಿಷ್ಟ ಪತ್ರಿಕೆ ಇತ್ತು. ಅಂದ್ರೆ ಪಂಚಾಯತ್ ರಾಜ್ ಕಾಯ್ದೆ 1993 ಆಕ್ಟ್ ಕಂಪ್ಲೀಟ್ ಸಿಲೆಬಸ್ ಮಾಡಿ ಮುಗಿಸ್ಬಿಟ್ಟಿದ್ವಿ ನಾವು ಆಲ್ರೆಡಿ. ಕಂಪ್ಲೀಟ್ ಸಿಲೆಬಸ್ 1 year back, 6 months back ಮಾಡಿ ಮುಗಿಸ್ಬಿಟ್ಟಿದ್ವಿ. ಪ್ಲೇ ಲಿಸ್ಟ್ ಅಲ್ಲಿ ಇದೆ, ಕೂತ್ಕೊಂಡಿದೆ ಅದು. ತುಂಬಾ ಮಾತುಕತೆ ಕೂಡ ಆಗ್ತಾ ಇತ್ತು, ಈ ಸಿಲೆಬಸ್ ನ ಪ್ರಕಾರ ಮಾಡಬೇಕು, ಏನೋ ಈ ಸ್ಪೆಸಿಫಿಕ್ ಪೇಪರ್ ಇರೋದು ಅನ್ಯಾಯವಾಗಬಾರ್ದು, ಹಾಕ್ಬೇಕು ಅಂತ. ಈ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಹೊಸ ಹೊಸ ಕಾರ್ಯದರ್ಶಿಗಳು, ಹೊಸ ಹೊಸ ಅವರು ಇವರೆಲ್ಲ ಸೇರ್ಕೊಂಡು ಎಲ್ಲಾನು ಗ್ರೂಪ್ ಸಿ ಹುದ್ದೆಗಳು ಮಾಡ್ಬಿಟ್ಟಿದ್ದಾರೆ. ಇಲ್ಲಿ ಗ್ರಾಮ ಲೆಕ್ಕಿಗ group C, BMTC conductor group C, ಇನ್ನೊಂದು ಎಕ್ಸಾಮ್ ತಗೊಳ್ಳಿ ಗ್ರೂಪ್ ಸಿ ಸಿಲೆಬಸ್, PDO ಕೂಡ ಅದೇ ಸಿಲೆಬಸ್. ಎಲ್ಲರೂ ಯಾರು ಬೇಕಾದ್ರೂ ಬರೀರಿ ಸರ್. ಯಾವ್ದು ಎಕ್ಸಾಮ್ ಒಳ್ಳೇದಲ್ಲ ಅಂತ ಒಂದ್ ರೀತಿ ಎಲ್ಲರಿಗೂ ಒಳ್ಳೇದೇ. ಏನ್ ಓದ್ತೀರಾ ಒಂದ್ಸಲ ಅದನ್ನೆಲ್ಲ ಎಕ್ಸಾಮ್ಗೂ ಅದೇನೆ. ಸೊ ಯಾವ್ದು ಬೇಕಾದ್ರೂ ಬರೀ, ಯಾವ್ದಾದ್ರು ಕ್ಲಿಕ್ ಆಗುತ್ತೆ, ಸಿಂಪಲ್. ಏನೇನಿದೆ? ಪ್ರಚಲಿತ ವಿದ್ಯಮಾನಗಳಿದೆ, ಸಾಮಾನ್ಯ ವಿಜ್ಞಾನ ವಿಷಯ, ಭೂಗೋಳಶಾಸ್ತ್ರ, ಸಮಾಜಶಾಸ್ತ್ರ, ಭಾರತದ ಸಮಾಜ ಅದರ ಬೆಳವಣಿಗೆ ಇತಿಹಾಸ, ಭಾರತ ಮತ್ತು ಕರ್ನಾಟಕ, ಭಾರತದ ಇತಿಹಾಸ ಮತ್ತು ಭಾರತದ ಸಂವಿಧಾನ ಇದೆ. SSLC ಮಟ್ಟದ ಭೌತಿಕ ಸಾಮರ್ಥ್ಯ ಅಂತಂದ್ರೆ ಮೆಂಟಲ್ ಎಬಿಲಿಟಿ, ಕರ್ನಾಟಕದ ಸಾಮಾಜಿಕ ಸಾಂಸ್ಕೃತಿಕ ಇತಿಹಾಸ, ಸ್ವತಂತ್ರದಲ್ಲಿ ಕರ್ನಾಟಕದ ಭೂ ಸುಧಾರಣೆ, ಕರ್ನಾಟಕದ ಆರ್ಥಿಕ ವ್ಯವಸ್ಥೆ, ಗ್ರಾಮೀಣಾಭಿವೃದ್ಧಿ, ಕರ್ನಾಟಕ ಪರಿಮಾಣ ಆಡಳಿತಕ್ಕೆ ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಪರಿಸರ ಸಂಬಂಧ ಸಮಸ್ಯೆಗಳು, ಬೌದ್ಧಿಕ ಸಾಮರ್ಥ್ಯದ ವಿಷಯಗಳು. Okay, paper 2 as usual Kannada, English, computer ಜ್ಞಾನ, ಗ್ರೂಪ್ ಸಿ ಸಿಲೆಬಸ್. ಸೊ ಇದರ ಆಗು ಹೋಗುವೊಳಗೆ ಏನ್ ಡಿಸ್ಕಸ್ ಮಾಡೋದು? ಸಿ, ಹುದ್ದೆಗಳಿಗೆ ತಕ್ಕಂತೆ ಇವನ್ ಏನ್ ಮಾಡ್ಬಿಡ್ತಾ ಇದಾರೆ ಇವ್ರು KPSC ಅವರು ಮತ್ತೆ ಇವರೆಲ್ಲ KEA ಅವರು ಮಾತಾಡ್ಕೊಂಡ್ಬಿಟ್ಟಿದ್ದಾರೆ. ರಿಸ್ಕ್ ಯಾಕೆ ತಗೋಬೇಕು? ಏನ್ ಸೇಮ್ ಸಿಲೆಬಸ್, ಸೇಮ್ ಪೇಪರ್, ನಮ್ಗೆ ಕ್ವಶನ್ ಪೇಪರ್ ಸೆಟ್ ಮಾಡೋದು ಕಮ್ಮಿ ಆಗುತ್ತೆ, ನಾವು ಸ್ವಲ್ಪ ಕೆಲಸ ಮಾಡೋದು ಕಮ್ಮಿ ಆಗುತ್ತೆ ಅಂತ. ಸಿ, ನಾನು ಏನಕ್ಕೆ ಹೇಳ್ತೀನಿ ಅಂತಂದ್ರೆ ದಯವಿಟ್ಟು ಅರ್ಥ ಮಾಡ್ಕೋಬೇಕು, ಜಾಬ್ಗಳು ಬೇರೆ ಬೇರೆ ಜಾಬ್ಗಳು ಇದ್ದಿದ್ದಾಗ ಆ ಜಾಬ್ಗೆ ತಕ್ಕಂತೆ, ಅದರ ಪೊಸಿಷನ್ಗೆ ತಕ್ಕಂತೆ, ಅದರ ಸ್ಯಾಲರಿಗೆ ತಕ್ಕಂತೆ ನೀವು ಸಿಲೆಬಸ್ ನ ಇಡಬೇಕಾಗತ್ತೆ. ಓಕೆ, ಒಂದು. ಇನ್ನೊಂದು ಒಂದು ಕಡೆ ನೋಡೋದಾದ್ರೆ ಓಕೆ, ಆ ತರ ಮಾಡಿದ್ರೇನೆ ಅದಕ್ಕೊಂದು ವ್ಯಾಲ್ಯೂ ಆ ಜಾಬ್ಗೆ ಅಂತಿರುತ್ತೆ. ಈಗೆಲ್ಲ ಗ್ರೂಪ್ ಸಿ ಎಕ್ಸಾಮ್ ಅಂತ ಹೇಳಿ ಎಲ್ಲಾನು ಒಂದೇ ಸಿಲೆಬಸ್ ಇಟ್ರೆ ನೀವು ಎಲ್ಲದಕ್ಕೂ ಕೂಡ ಎಲ್ಲರೂ ಬರೆಯೋರೆಲ್ಲ ಓದ್ತಾರೆ, ಓದೋರೆಲ್ಲ ಬರೀತಾರೆ, ಸೇಮ್ ಸಿಲೆಬಸ್, ಒಂದಷ್ಟು ಜನಕ್ಕೆ ಹೆಲ್ಪ್ ಕೂಡ ಆಗುತ್ತೆ ಇದು. ಬಟ್ ವ್ಯಾಲ್ಯೂ ಇದೆಯಲ್ಲ, ವ್ಯಾಲ್ಯೂ ಈಗ ನೀವು ಹಂಗಾರೆ KAS ಅಲ್ಲಿ ಯಾವ್ದಾದ್ರು ರಿಲೇಟೆಡ್ ಗ್ರೂಪ್ ಬಿ ಇದೆಯಲ್ಲ, ಗ್ರೂಪ್ ಬಿಗೂ ಇದೇ ಸಿಲೆಬಸ್ ತಗೊಂಡು ಇಟ್ಬಿಡಿ. ಹಾಗಾದ್ರೆ ಗ್ರೂಪ್ ಎ ಬಿಟ್ಟು ಹಾಕಿ ಗ್ರೂಪ್ ಬಿ ತಗೊಳ್ಳಿ. ಗೆಜೆಟೆಡ್ ಬಿಟ್ಟು ಬೇರೆದಕ್ಕೆಲ್ಲ ಈ ಸಿಲೆಬಸ್ ಇಡ್ತಾ ಇದೀರಲ್ಲ, ಇನ್ ಯಾವುದೇ ಇದಾದ್ರೂ ಕೂಡ ಇದೇ ತರ ಸಿಲೆಬಸ್ ಇಟ್ಬಿಡಿ. ಹಾಗಿರಲ್ಲ, ಅದಕ್ಕೂ ಕೂಡ ಕಂಪ್ಯೂಟರ್ ಬೇಕಲ್ಲ ಅಲ್ವೇ? ಈಗ KAS ಮಾಡೋಂಗು ಕಂಪ್ಯೂಟರ್ ಬೇಕು, ಅವ್ರಿಗೆ ಸಪರೇಟ್ ಕಂಪ್ಯೂಟರ್ ಪ್ರಶ್ನೆ ಕೇಳ್ತೀರಾ ಹಾಗಾದ್ರೆ ನೀವು? ಸಿಂಪಲ್ ಅಲ್ವಾ ಸ್ನೇಹಿತರೆ, ಕಂಪ್ಯೂಟರ್ ಪ್ರಶ್ನೆ ಸಪರೇಟ್ ಕೇಳ್ತೀರಾ ಹಾಗಾದ್ರೆ? ಕಂಪ್ಯೂಟರ್ ಎಲ್ಲಾ ಕರ್ನಾಟಕದ ಎಲ್ಲ, ಯಾಕಂದ್ರೆ ಗೆಜೆಟೆಡ್ ಪೋಸ್ಟ್ ಅವ್ರು ಕಂಪ್ಯೂಟರ್ ಮಾಡಂಗಿಲ್ಲ. ಓಕೆ, ಕಂಪ್ಯೂಟರ್ ಗೊತ್ತಿಲ್ಲ ನಿನಗೆ ಅಂತಂದ್ರು ಕೂಡ ನೀನು KAS pass ಮಾಡಿದ್ರು ಪರವಾಗಿಲ್ಲ, ಯಾಕಂದ್ರೆ ನೀನೇನ್ ಕಂಪ್ಯೂಟರ್ ಕೆಲಸ ಮಾಡಂಗಿಲ್ಲ, ನಿನ್ಗೆ FDSD ಕೊಟ್ಟಿರ್ತಾರೆ ಅಲ್ವಾ ಸ್ನೇಹಿತರೆ. ಸೊ ಇದೆಲ್ಲ ಇದೆಯಲ್ಲ, ಇದು ಒಂದ್ ರೀತಿ ಸರಿನೂ ಇದೆ ತಪ್ಪು ಇದೆ. ಬಟ್ ಆ ಪೊಸಿಷನ್ಗೆ ಅದ್ರ ತಕ್ಕಂತೆ ಆ ತರ ಸಿಲೆಬಸ್ ಇದ್ರೇನೆ ಅದಕ್ಕೆ ವ್ಯಾಲ್ಯೂ ಜಾಸ್ತಿ ಇರುತ್ತೆ, ಅದರ ಒಂದು ಘನತೆ ಇರುತ್ತೆ, ಅದರ ಒಂದು ಪಾಸ್ ಮಾಡಿದ್ರು ಕೂಡ ನಿಮ್ಗೊಂದ್ ರೀತಿ ಅದರ ಒಂದು ಸ್ಥಾನಮಾನ ಇರುತ್ತೆ. ಫೈನ್. ಸೊ ಇದನ್ನ ಬೇಕಾದ್ರೆ ನಾಳೆ ತಗೊಂಡು ಗ್ರೂಪ್ ಬಿನೂ ಮಾಡ್ಬಿಡ್ತಾನೆ ಬೇಕಾದ್ರೆ KPSC ಅವರು. ಓಕೆ, ಸರ್ಕಾರದವರು, KPSC means ಸರ್ಕಾರ. ಗ್ರೂಪ್ ಬಿ ಮಾಡ್ಬೇಕು ಅಂದ್ಕೊಂಡಿದ್ರು, ಆಮೇಲೆ ಗ್ರೂಪ್ ಸಿ ತಂದಿಟ್ರು. ಸೀನಿಯರ್ PDO group B ಆಗುತ್ತಂತೆ, ಅದನ್ನ ನಿಮಗೆ ಪ್ರಮೋಷನ್ ಕೊಟ್ಟಿ ಮಾಡ್ತಕ್ಕಂಥದ್ದು. ಫೈನ್. ಈಗ ತಲೆ ಕೆಡ್ಸ್ಕೊಳ್ಳೋದು ಬೇಡ, ಏನಿದೆ ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಇಲ್ಲಿ ಈಗ ನಿಮಗೆ ಸಕ್ಸಸ್ ಕಾಣಬೇಕು ಸರ್. ಇಲ್ಲಿ ಸಾವಿರಾರು ವಿಡಿಯೋಸ್ಗಳು, ಸಾವಿರಾರು ಕ್ವಶನ್ಸ್ಗಳು, ಲೆಕ್ಕವಿಲ್ಲದಷ್ಟು ಗ್ರೂಪ್ಸಿಗೆ ನಿಮ್ಗೆ ಈ ತರ ಫ್ರೀ ಆಗಿ ನಿಮ್ ಪೇಡ್ ಕೋರ್ಸ್ ಹೋದ್ರು ಸಿಗಲ್ಲ ಇದು. ಎಲ್ಲ ಬೇಕಾದ್ರೆ ನಾನು ಏನ್ ಮಾಡ್ಬೋದು ಅಂತ ಎಲ್ಲಾನು ಕೂಡ ನಾನು ಪೇಡ್ ಕೋರ್ಸ್ ನ ಇಲ್ಲಿ ತಿರುಗಿಸ್ಬಿಡ್ಬೋದು, ಬಟ್ ನಾನು ಮಾಡಕ್ ಹೋಗಲ್ಲ. ನಾವು ಎಷ್ಟು ಸಾವಿರಾರು ಕ್ವಶನ್ ನೋಡಿ, KA, KPSC, PDO ಸಂಬಂಧಪಟ್ಟಂತೆ ಆಲ್ರೆಡಿ Paper-2ಗೆ ವಿಡಿಯೋಸ್ 64 ವಿಡಿಯೋ, ಇದ್ರಲ್ಲಿ ಒಂದು 50+ ವಿಡಿಯೋಸ್ ನಿಮ್ಗೆ kannada, ಇಂಗ್ಲಿಷ್, ಕಂಪ್ಯೂಟರ್ ಇದೆ. ಇಲ್ಲಿ ನೋಡಿ ಇನ್ನೊಂದು ವಿಡಿಯೋ ಸರಣಿ ಇದೆ, KA, KPSC, GK, group C, PDO ನೋಡಿ ಕಾಣಿಸ್ತಿದೆ PDO. ಇದನ್ನ ಓಪನ್ ಮಾಡಿ ನೋಡಿ, ಇಲ್ಲಿ FD, SDA, PDO group P ಗೆ ಮಾಡಿರ್ತಕ್ಕಂಥ GK series ಇದು 48 ವಿಡಿಯೋಗಳಿವೆ. ಓಕೆ, ಇನ್ನು ಈ ಪ್ಲೇ ಲಿಸ್ಟ್ ಓಪನ್ ಮಾಡಿದ್ರೆ ನಿಮಗೆ ಕಂಪ್ಯೂಟರ್ ಸಿಗುತ್ತೆ, kannada ಸಿಗುತ್ತೆ, ಇಂಗ್ಲಿಷ್ ಸಿಗುತ್ತೆ, 64+ ವಿಡಿಯೋಗಳಿದೆ. ನಿಮ್ಗೆ ಗೌರ್ಮೆಂಟ್ ಸ್ಕೀಮ್ ಸಿಗುತ್ತೆ, ಪ್ರಚಲಿತ ವಿದ್ಯಮಾನಗಳು ಸಿಗುತ್ತೆ. ಓಕೆ, ಇಲ್ಲಿ ನೋಡಿ ಇನ್ನೊಂದು CT exam ಕಿಂತ ಇನ್ನೊಂದು ಪೇ ಮಾಡಿದೀವಿ. ಸೊ ಎಲ್ಲ CT exam is also group C, labour inspector ಎಲ್ಲ ಆಯ್ತು, ಅದು ಕೂಡ ಗ್ರೂಪ್ ಸಿ, ಅದಕ್ಕೆ ಸಪ್ರೇಟ್ ಸಪ್ರೇಟ್ ಪ್ಲೇ ಲಿಸ್ಟ್ ಮಾಡಿದೀವಿ. ಇಲ್ಲಿ ನೋಡಿ 110 ವಿಡಿಯೋಗಳಿದೆ, 110 ಇನ್ನೊಂದು play list KPSC group C PDO AE JE FD SDA ಅಂತ ಮಾಡಿದ್ದು, ಇಂಗ್ಲಿಷ್, kannada, ಕಂಪ್ಯೂಟರ್ 110 ವಿಡಿಯೋಗಳು, kannada ಕಂಪ್ಲೀಟ್, ಇವೆಲ್ಲ ನಿಮಗೆಲ್ಲ ಮಾಸ್ಟರ್ ವಿಡಿಯೋಸ್ಗಳು, ಯಾವುದಿಲ್ಲ ಅನ್ನಂಗಿಲ್ಲ. ಇದು ಒಂದ್ ಎಲ್ಲಾ ರೀತಿ 360 ಡಿಗ್ರಿ ಡಿಸ್ಕಸ್ ಮಾಡಿರ್ತಕ್ಕಂಥದ್ದು. GK ಇನ್ನೊಂದ್ ಸರಣಿ ಇದೆ, GK question ಸರಣಿಗಳು ಅಂತ, ಅದನ್ನ ನೋಡಬಹುದು. ಓಕೆ, ಗ್ರೂಪ್ ಸಿ ಗೆ ನಾವು 4-5 ವರ್ಷದಿಂದ ಮಾಡಿರ್ತಕ್ಕಂಥ ಇನ್ನೊಂದು group C video play list ಇದೆ, GK ಇದೆ, ಅದ್ರಲ್ಲೆಲ್ಲ ಇದೆ. ಮೆಂಟಲ್ ಎಬಿಲಿಟಿ ರಿವಿಷನ್, ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ರಿವಿಷನ್ ಸೀರೀಸ್ ಮಾಡಿದೀವಿ. ಓಕೆ, ಹಾಗೆ ಕಂಪ್ಯೂಟರ್ಗೆ ಒಂದು ಸಪರೇಟ್ ಪ್ಲೇ ಲಿಸ್ಟ್ ಇದೆ. ನಾವೇನೀಗ ಎಲ್ಲಾದ್ರಲ್ಲಿ ಇದೆಯಲ್ಲ ಅವೆಲ್ಲ ಒಂದೇ ಕಂಪ್ಯೂಟರ್ ಪ್ಲೇ ಲಿಸ್ಟ್ ಅಲ್ಲಿ ಸಿಗುತ್ತೆ ನಿಮ್ಗೆ.
ಫೈನ್. ಸೊ ಈಗ PDO ಮಾಡಿ ಸಪ್ರೇಟ್ ಪ್ಲೇಸ್, ಬಟ್ ಅದು ಇವಾಗ ಯೂಸ್ ಇಲ್ಲ. ಏನ್ ಮಾಡ್ತೀರಾ, ನಾವೆಲ್ಲ ಕಷ್ಟಪಟ್ಟು ಮಾಡಿದ್ವಿ, ಕಷ್ಟಪಟ್ಟು ಓದಿದ್ರಿ, ಬಟ್ ಏನ್ ಮಾಡೋಣ, ಈ ತರ ಮಾಡ್ಕೊಡ್ಸಿದ್ರೆ ಅವರು ಅಲ್ವಾ. ಇದನ್ನ ಕನ್ಸಿಡರ್ ಮಾಡ್ತೀವಿ ಅಂತ ನೋಡ್ತಾ ಇದ್ರು, ಏನ್ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಬೇಗ ಬೇಗ ತೆಗೆದು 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 ನೋಟಿಫಿಕೇಶನ್ ಬಿಡ್ತಾವ್ರೆ. ಸೊ kannada ವ್ಯಾಕರಣಕ್ಕೆ, ಇಂಗ್ಲಿಷ್ ವ್ಯಾಕರಣಕ್ಕೆ ಸಪ್ರೇಟ್ ವಿಡಿಯೋ, ಮ್ಯಾರಥಾನ್ ವಿಡಿಯೋ ನೋಡ್ಕೋಬಹುದು. ಮ್ಯಾರಥಾನ್ ವಿಡಿಯೋಸ್ಗಳು ಸಿಗುತ್ತೆ ನಿಮ್ಗೆ, ಮ್ಯಾರಥಾನ್ ಪ್ಲೇ ಲಿಸ್ಟ್ ಅಂತಿದೆ. ಅಲ್ಲಿ ಹೋದ್ರೆ ನಿಮ್ಗೆ 150 ಕ್ವಶನ್ಸ್ಗಳು ಒಂದೇ ವಿಡಿಯೋದಲ್ಲಿ, 100 ಕ್ವಶನ್ಸ್ಗಳು, ಈ ತರ ತುಂಬಾ ವಿಡಿಯೋಸ್ಗಳಿವೆ. kannada ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ವಿಡಿಯೋಸ್ಗಳು, ಕಂಪ್ಯೂಟರ್ಗೆ 125 ಕ್ವಶನ್ಸ್, ಬೇಸಿಕ್ಸ್, ಟಾಪ್ ಕ್ವಶನ್ಸ್ಗಳು. ಓಕೆ, ಮ್ಯಾರಥಾನ್ ವಿಡಿಯೋಸ್ಗಳಿವೆ. ಮೆಂಟಲ್ ಎಬಿಲಿಟಿಗೆ ಕೂಡ ಮ್ಯಾರಥಾನ್ ವಿಡಿಯೋಸ್ಗಳಿದೆ. 75 ಕ್ವಶನ್ಸ್ ಒಂದೇ ಎಲ್ಲಾ ಪ್ಯಾಟರ್ನ್ ಕವರ್ ಆಗಿರ್ತಕ್ಕಂಥದ್ದು. ಸೊ ಇದು ಮತ್ತೆ ಈಗ ಪರಿಸರ ಸಂಬಂಧಪಟ್ಟಂತೆ ಸಿಲೆಬಸ್ ಇದೆ. ಪರಿಸರಕ್ಕೆ ಸಂಬಂಧಪಟ್ಟಂತೆ ಬೇಸಿಕ್ಸ್ ಗೊತ್ತಿರಬೇಕು, ಸಮ್ಮಿಟ್ಸ್ಗಳು, ಸಮಾವೇಶಗಳು ಏನೇನಾಯ್ತು 2020-21 ತನಕ ಕವರ್ ಮಾಡಿದ್ವಿ ಇದ್ರಲ್ಲಿ. ಇನ್ ಮಿಕ್ಕಿದ್ದು current affairs ಅಲ್ಲಿ ಸಿಗುತ್ತೆ ನಮ್ಮ ಮಂತ್ಲಿ current affairs ಅಲ್ಲಿ. ಸೊ ಮತ್ತೆ ಭೂ ಸುಧಾರಣೆಗೆ ಸಂಬಂಧಪಟ್ಟಂತೆ ಸಪರೇಟ್ ವಿಡಿಯೋ ಮಾಡಿದೀವಿ. ಓಕೆ, ಪಂಚಾಯತ್ ರಾಜ್ ಸಂಬಂಧಪಟ್ಟಂತೆ ಸಪರೇಟ್ ವಿಡಿಯೋ ಇದೆ. ಸೊ ಇವೆಲ್ಲ ನೀವು ನೋಡ್ಕೋಬಹುದು ಆರಾಮಾಗಿ. ಎಲ್ಲ ಸಿಲೆಬಸ್ ಕಂಪ್ಲೀಟ್ ಬುತ್ತಿ ನಮ್ಮ ಪ್ಲೇ ಲಿಸ್ಟ್. ನೀವು ಹೋಗ್ಬೇಕು, ಪ್ಲೇ ಲಿಸ್ಟ್ ಹೋಗ್ಬೇಕು, ಪ್ಲೇ ಲಿಸ್ಟ್ ನೋಡ್ಬೇಕು. ಏನಿಲ್ಲ, ಒಂದಷ್ಟು ಪ್ರಮುಖವಾದ ಪ್ಲೇ ಲಿಸ್ಟ್ ಲಿಂಕು ಇದೇ ವಿಡಿಯೋದ ಕೆಳಗೆ ಕೊಡ್ತೀನಿ ಸ್ನೇಹಿತರೆ. ಪ್ಲೇ ಲಿಸ್ಟ್ ಲಿಂಕು ಇವತ್ತಿಂದನೇ ಸ್ಟಾರ್ಟ್ ಮಾಡ್ಬೋದು. ಎಲ್ಲ ಪ್ಲೇ ಲಿಸ್ಟ್ ಮಾಡಿ ನೋಟ್ಸ್ ಮಾಡ್ಕೊಳ್ಳಿ, ನೋಡಿ ನೋಟ್ಸ್ ಮಾಡ್ಕೊಳ್ಳಿ, ರಿವಿಷನ್ಸ್ ಮಾಡ್ಕೊಳ್ಳಿ, ಟಕ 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 ಅಂತ. ಇದಕ್ಕೆ ಬುಕ್ಸ್ ನೀವು ಸಣ್ಣ ಪುಟ್ಟ ಬುಕ್ಸ್ ತಗೊಬಿಡಿ. ಒಂದೇ ಬುಕ್ ಅಲ್ಲಿ ನಾನು ಪದೇ ಪದೇ ಹೇಳ್ತಾ ಇದೀನಿ, ಬೇಕಾದ್ರೆ ಬುಕ್ಸ್ ಇಟ್ಕೊಂಡು ಓದಿ. ಸ್ಟ್ಯಾಂಡರ್ಡ್ KAS books ಗಳಿದೆಯಲ್ಲ ಅದನ್ನ ಇಟ್ಕೊಂಡು ಓದಿ, ನಾಲೆಡ್ಜ್ ಗೇನ್ ಆಗುತ್ತೆ. ಅದು ಬಿಟ್ಟು ಒಂದೇ ಒಂದೇ ಬುಕ್ ಅಲ್ಲಿ ನಿಮಗೆ ಇತಿಹಾಸನೂ ಕೊಟ್ಟಿರ್ತಾರೆ, ಹಿಸ್ಟ್ರಿನೂ ಕೊಟ್ಟಿರ್ತಾರೆ, ಭೂಗೋಳಶಾಸ್ತ್ರನೂ ಕೊಟ್ಟಿರ್ತಾರೆ, ಎಕನಾಮಿನೂ ಕೊಟ್ಟಿರ್ತಾರೆ. ಒಂದೇ ಬುಕ್ ಎಲ್ಲದಕ್ಕೂ ಗ್ರೂಪ್ ಸಿ ಬುಕ್ ಅಂತ ಹೇಳಿ ಅದನ್ನು ಓದಿದ್ರೆ ತೋಪು. ನಾನೇ ಹೇಳ್ತಾ ಇದ್ದೀನಿ ನಿಮಗೆ. ಓಕೆ, ಸೊ ಹಂಗಾಗಿ ಆ ತರ ಬೇಕಾದ್ರೆ ಇತಿಹಾಸಕ್ಕೆ ಒಂದ್ ಸಪರೇಟ್ ಆಥರ್ ಬುಕ್ ಇದೆ. ಓಕೆ, ನಾವೆಲ್ಲ ಮಾಡಿದೀವಿ, ಅದೆಲ್ಲ ನಿಮ್ಗೆ ಗೊತ್ತಿದೆ. ಆಥರ್ ಬುಕ್ಗಳು ಯಾವ್ದಾವ್ದಿದೆ ಅಂತ KS ದೊಡ್ಡ ದೊಡ್ಡ ಬುಕ್ ಇದೆಯಲ್ಲ, ಅದನ್ನ ಓದ್ಕೋಬೇಕು ನೀವು. ನಿಮ್ಗೆ ಫಾರ್ ಎಕ್ಸಾಂಪಲ್ ಸದಾಶಿವ ಇದೆ, ಅಥವಾ ಬೇರೆ ಯಾವ್ದು ಬೇಕಾದ್ರೂ ಓದ್ಬೋದು, ಸೂರ್ಯಕಾಂತ್ ಓದ್ಬೋದು ನೀವು, ಅಥವಾ ನಮ್ಮ ಪ್ರಾಕೃತಿಕ ಭೂಗೋಳಶಾಸ್ತ್ರಕ್ಕೆ ಬಂದ್ರೆ ರಂಗನಾಥ್ ಅವ್ರದ್ದು ಯಾವ್ದು ಬೇಕಾದ್ರೂ ಸಿಗುತ್ತೆ. ಪ್ರಾಕೃತಿಕ ಇನ್ ಭಾರತ, ಕರ್ನಾಟಕ, ಗಂಗಾಧರ್, ಡಾಕ್ಟರ್ ಗಂಗಾಧರ್ ಅವ್ರದ್ದು ಸಂವಿಧಾನ ಇದೆ. ಹೇಳ್ತಾ ಇದ್ದೀನಲ್ಲ, ಈ ತರದ್ದು ಬೇಕಾದ್ರೆ ಬುಕ್ಸ್ ಗಳನ್ನ ಓದಿ, ಅವಾಗ ನಿಮ್ಗೆ ನಾಲೆಜ್ ಆಗ್ತದೆ. ನಾವು ಆ ಬುಕ್ಸ್ ಗಳನ್ನ ರೆಫರ್ ಮಾಡಿ ಈ ವಿಡಿಯೋಗಳು ಮಾಡಿರ್ತಕ್ಕಂಥ ಪ್ರಶ್ನೋತ್ತರಗಳ ಮುಖಾಂತರ ಒಂದಷ್ಟು ವಿಡಿಯೋ ಮಾಡಿದೀವಿ. ಥಿಯರಿ ಕ್ಲಾಸ್ ಬೇಕಾ? ಅದು ಇದೆ ಥಿಯರಿ ಕ್ಲಾಸ್. ನಮ್ಮ ಪ್ಲೇ ಲಿಸ್ಟ್ ಹೋದ್ರೆ ನಿಮಗೆ ನಾನು ಎಲ್ಲಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಡಕ್ಕಾಗಲ್ಲ ಸ್ನೇಹಿತರೆ, ಅದಕ್ಕೆ ಲಿಮಿಟ್ ಇದೆ. ಇಷ್ಟು ವರ್ಡ್ಸ್ ಮಾತ್ರ ನಾವು ಹಾಕಕ್ಕಾಗುತ್ತೆ. ಸೊ ಮುಖ್ಯವಾದ ಪ್ಲೇ ಲಿಸ್ಟ್ ಗಳು ಹಾಕಿರ್ತೀನಿ. ನಮ್ಮ ಪ್ಲೇ ಲಿಸ್ಟ್ ಹೋದ್ರೆ ನಮ್ಮ ಚಾನಲ್ ಅಲ್ಲಿ ನಿಮಗೆ ಇತಿಹಾಸಕ್ಕೆ ಸಪರೇಟ್ ಥಿಯರಿ ಕ್ಲಾಸ್ ಪ್ಲೇ ಲಿಸ್ಟ್ ಇದೆ. ಪ್ರಾಚೀನ, ಆಧುನಿಕ, ಮತ್ತೆ ನಿಮಗೆ ಮಧ್ಯಕಾಲೀನ ಇತಿಹಾಸ, ಕರ್ನಾಟಕದ್ದು, ಭೂಗೋಳಶಾಸ್ತ್ರದ್ದು, ಅರ್ಥಶಾಸ್ತ್ರದ್ದು ಸಪ್ರೇಟ್ ಸಪ್ರೇಟ್ ಪ್ಲೇ ಲಿಸ್ಟ್ ಇದೆ. ಹಳೆ ನಾವೆಲ್ಲ ಇವೆಲ್ಲ 4 ವರ್ಷ 3 ವರ್ಷ ಹಳೆ ಪ್ಲೇ ಲಿಸ್ಟ್ಗಳು ಮಾಡಿರ್ತಕ್ಕಂಥದ್ದು. ಸೊ ಫಾಲೋ ಮಾಡ್ಕೋಬಹುದು. ಓಕೆ, ಇವೆಲ್ಲ ನಿಮ್ಗೆ ಫ್ರೀ ಆಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಕಟ್ಟಿಟ್ಟ ಬುತ್ತಿ ನಿಮಗೆ ಒಂದಿದೆ. ಆ ಬುತ್ತಿನ ನೀವು ಹೆಂಗ್ ಊಟ ಮಾಡ್ತೀರ ನಿಮಗ್ ಬಿಟ್ಟಿದ್ದು. ಓಕೆ, ಸೊ ಯೂಸ್ ಮಾಡ್ಕೊಳ್ಳಿ, ಯುಟಿಲೈಸ್ ಮಾಡ್ಕೊಳ್ಳಿ, ಅಂಡ್ ನಿಮ್ಮದು ಸೋರ್ಸ್ ಓದಿ ಈ ಒಂದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾನೆ. ಡೌಟ್ಸ್ ಇದ್ರೆ ಕಮೆಂಟ್ಸ್ ಮಾಡಿ. ಓಕೆ, ಸೊ ಏನ್ ಮಾಡಕ್ಕಾಗಲ್ಲ, ಇರೋದನ್ನ ಅನುಭವಿಸ್ಬೇಕಾಗತ್ತೆ ಅವ್ನು ಕೊಟ್ಟಿರ್ತಕ್ಕಂಥದ್ದು. ಸೊ ಈ ಸಿಲೆಬಸ್ ಹಾಕಿದ್ದಾನೆ. ಇನ್ನು SDA ಆಗಿರ್ಬೋದು, ಸೆಕ್ರೆಟರಿ ಗ್ರೇಡ್ 1 ಗೊತ್ತಿಲ್ಲ ಯಾವಾಗ ಕೊಡ್ತಾನೆ, ಅಥವಾ ಪೋಸ್ಟ್ 1 ಆಫ್ಟರ್ ಎಲೆಕ್ಷನ್ ಕೊಡ್ತಾನೋ, ಅಥವಾ ನಾಳೆ ಹಾಕಿದ್ರು ಬೇಕಾದ್ರೆ ನೋಟಿಫಿಕೇಶನ್ ಬರ್ಲೂಬಹುದು, ಸಪರೇಟ್ ನೋಟಿಫಿಕೇಶನ್ ಅದಕ್ಕೆ. ಓಕೆ, ಯಾಕಂದ್ರೆ ನಾಳೆ ಮಧ್ಯಾಹ್ನದ ಮೇಲೆ ಅವರು ಅನೌನ್ಸ್ ಮಾಡೋದು ಯಾವುದು ಎಲೆಕ್ಷನ್. ಸೊ ಹಂಗಾಗಿ ಯಾವಾಗ ಬೇಕಾದ್ರೂ ಅವನು ಕೊಡ್ಬೋದು. ಇದಿಷ್ಟು ಪ್ರಮುಖವಾಗಿರ್ತಕ್ಕಂಥದ್ದು. ನಮಸ್ಕಾರ, ಧನ್ಯವಾದ.